ನಮಸ್ತೆ ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯಿಂದ ಮತ್ತೋರ್ವ ಪಾತ್ರಧಾರಿ ಹೊರಗಡೆ ಬಂದ್ರ? ಯಾಕೆ ಅವರು ಕಾಣಿಸ್ತಿಲ್ಲ? ಅಮೃತಧಾರೆ ಧಾರಾವಾಹಿಯಲ್ಲಿ ಒಂದು ಪಾತ್ರ ಅಷ್ಟಾಗಿ ಕಾಣಿಸ್ತಿಲ್ಲ. ಆ ಧಾರಾವಾಹಿ ಪಾತ್ರ ಸೀರಿಯಲ್ನಿಂದ ಹೊರಗಡೆ ಹೋಗಿದ್ದಾರಾ ಎಂಬ ಪ್ರಶ್ನೆ ಕಾಡ್ತಿದೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಲಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಸದ್ಯ ಶಕುಂತಲಾ, ಜಯದೇವ್, ಭೂಮಿ, ಗೌತಮ್ ಕುರಿತ ಎಪಿಸೋಡ್ಗಳು ಪ್ರಸಾರವಾಗುತ್ತಿದೆ. ಇದರ ಮಧ್ಯೆ ಭಾಗ್ಯ, ಸುಧಾ ಪಾತ್ರಗಳ ಬಗ್ಗೆಯೂ ಕತೆ ಸಾಗುತ್ತಿದೆ. ಹೀಗಿರುವಾಗ ಓರ್ವ ಪಾತ್ರ ಮಿಸ್ ಆದಂತಿದೆ. ಹೌದು, ಯಾವಾಗಲೂ ಶಕುಂತಲಾ ಜೊತೆಗೆ ಇರುತ್ತಿದ್ದ ಅಶ್ವಿನಿ ಪಾತ್ರ ಮಿಸ್ ಆಗುತ್ತಿದೆ. ಅನೇಕ ದಿನಗಳಿಂದ ಗೌತಮ್ ಮನೆಯಲ್ಲಿ ಅಶ್ವಿನಿ ಕಾಣಿಸ್ತಿಲ್ಲ. ಇನ್ನು ಅಶ್ವಿನಿ ತಂಗಿ ಮಹಿಮಾ ಹೊಸ ಮನೆಗೆ ಕಾಲಿಟ್ಟಾಗಲೂ ಕೂಡ ಅಲ್ಲಿ ಅಶ್ವಿನಿ ಸುಳಿವೇ ಇರಲಿಲ್ಲ. ಧಾರಾವಾಹಿಯಲ್ಲಿ ಎಲ್ಲಿಯೂ ಅಶ್ವಿನಿ ಬಗ್ಗೆ ಒಂದು ಅಕ್ಷರವೂ ಪ್ರಸ್ತಾಪ ಆಗ್ತಿಲ್ಲ. ಹಾಗಾದರೆ ಏನಾಯ್ತು? ಅಶ್ವಿನಿ ಪಾತ್ರಧಾರಿ ಚಂದನ. ಅಶ್ವಿನಿ ಪಾತ್ರಕ್ಕೆ ಚಂದನ ಅವರು ಜೀವ ತುಂಬುತ್ತಿದ್ದರು. ಈಗ ಅವರು ಕಲರ್ಸ್ kannada ವಾಹಿನಿಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಹಿಂದೆ ಅವರು ಅಂತರಪಟ ಧಾರಾವಾಹಿಯಲ್ಲಿ ಕೂಡ ನಟಿಸುತ್ತಿದ್ದರು. ಅಂತರಪಟ ಮುಗಿಯುತ್ತಿದ್ದಂತೆ ಅವರು ಈ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ದರು. ಅಶ್ವಿನಿ ಪಾತ್ರದಲ್ಲಿ ಇನ್ನೂ ಚಂದನ ನಟಿಸುತ್ತಿದ್ದಾರಾ ಅಥವಾ ಧಾರಾವಾಹಿಯಿಂದ ಹೊರಗಡೆ ಬಂದಿದ್ದಾರಾ ಎಂಬ ಬಗ್ಗೆ ಮಾಹಿತಿ ಇಲ್ಲ. ಮುಂದಿನ ದಿನಗಳಲ್ಲಿ ಅಶ್ವಿನಿ ಪಾತ್ರ ಕಾಣಿಸಬಹುದು. ಅಮೃತಧಾರೆ ಧಾರಾವಾಹಿಯಲ್ಲಿ ದೊಡ್ಡ ಮಟ್ಟದ ತಾರಾ ಬಳಗವಿದೆ. ಗೌತಮ್ ದಿವಾನ್ ಕುಟುಂಬದಲ್ಲಿ ಸಾಕಷ್ಟು ಕಲಾವಿದರು ಇರುತ್ತಾರೆ. ಅಂದಹಾಗೆ ಗೌತಮ್ ಗೆಳೆಯ ಆನಂದ್ ಮನೆಯಲ್ಲಿಯೂ ಕೂಡ ಒಂದಿಷ್ಟು ಕಲಾವಿದರು ಇರುತ್ತಾರೆ. ಇನ್ನೊಂದು ಕಡೆ ಗೌತಮ್ ತಂಗಿ ಮಹಿಮಾ ಕುಟುಂಬ, ಗೌತಮ್ ಶತ್ರುಗಳ ಕುಟುಂಬವನ್ನು ಕೂಡ ತೋರಿಸಬೇಕಾಗುತ್ತದೆ. ಹೀಗಾಗಿ ಎಲ್ಲಾ ಕಲಾವಿದರಿಗೂ ತಿಂಗಳಿನಲ್ಲಿ ನಟಿಸಲು ಜಾಸ್ತಿ ಅವಕಾಶ ಸಿಗೋದಿಲ್ಲ. ಈ ಬಗ್ಗೆ ವಾಹಿನಿ ಅಥವಾ ಚಂದನ ಅವರು ಪ್ರತಿಕ್ರಿಯೆ ಕೊಡಬೇಕಾಗಿದೆ. ಧಾರಾವಾಹಿ ಕತೆ ಏನು ಅಂತ ನೋಡೋದಿದ್ರೆ, ಗೌತಮ್ ದಿವಾನ್ ಒಬ್ಬ ಅಗರ್ಭ ಶ್ರೀಮಂತ. ಅವನಿಗೆ ಶಕುಂತಲಾ ಎಂಬ ಮಲತಾಯಿ ಇದ್ದಾಳೆ. ತಡವಾಗಿ ಗೌತಮ್ ಮದುವೆ ಆಗ್ತಾನೆ. ಭೂಮಿಕೆ ಎನ್ನುವವಳ ಜೊತೆ ಗೌತಮ್ ಮದುವೆ ಆಗುತ್ತದೆ. ಆದರೆ ಶಕುಂತಲಾ ಬಗ್ಗೆ ಅವನಿಗೆ ನಿಜವಾದ ವಿಷಯ ತಿಳಿಯೋದಿಲ್ಲ. ಭೂಮಿ ಎಲ್ಲಾ ವಿಚಾರವನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸೋ ಹುಡುಗಿ. ಅವಳು ಮುಂದಿನ ದಿನಗಳಲ್ಲಿ ಏನು ಮಾಡ್ತಾಳೆ, ಮುಚ್ಚಿಟ್ಟಿರೋ ಸತ್ಯಗಳನ್ನೆಲ್ಲ ಅವಳು ಬಯಲಿಗೆಳೆಯುತ್ತಾಳ ಎಂದು ಕಾದು ನೋಡಬೇಕಿದೆ. ಇಲ್ಲಿ ವಯಸ್ಕರ ಲವ್ ಸ್ಟೋರಿಯೂ ಇದೆ. ಸಂಗಾತಿ ಯಾಕೆ ಅಗತ್ಯ ಎನ್ನುವುದನ್ನು ಕೂಡ ಒತ್ತಿ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಸಾಕಷ್ಟು ವಿಷಯಗಳನ್ನು ಹೇಳುತ್ತಿರೋ ಈ serial ಒಳ್ಳೆಯ TRP ಅಂತೂ ಪಡೀತಿದೆ. ಇನ್ನು ಪಾತ್ರಧಾರಿಗಳ ಬಗ್ಗೆ ಹೇಳಬೇಕಿದ್ರೆ, ಗೌತಮ್ ಪಾತ್ರದಲ್ಲಿ ರಾಜೇಶ್ ನಟರಂಗ, ಭೂಮಿ ಪಾತ್ರದಲ್ಲಿ ಛಾಯಾ ಸಿಂಗ್, ಶಕುಂತಲಾ ದೇವಿ ಪಾತ್ರದಲ್ಲಿ ವನಿತಾ ವಾಸು, ಜಯದೇವ್ ಪಾತ್ರದಲ್ಲಿ ರಾಣವ್, ಅಶ್ವಿನಿ ಪಾತ್ರದಲ್ಲಿ ಚಂದನ, ಕರ್ಣನ್ ಪಾತ್ರದಲ್ಲಿ ಕರಣ್, ಅಪೇಕ್ಷಾ ಪಾತ್ರದಲ್ಲಿ ಅಮೃತ ನಾಯಕ್ ಅವರು ನಟಿಸುತ್ತಿದ್ದಾರೆ. ನೋಡಿದ್ರಲ್ಲ, ಒಂದೊಳ್ಳೆ serial ಜೀ kannadaದಲ್ಲಿ ಬರ್ತಾ ಇದೆ. ಇವಾಗ ಜೀ kannadaದಲ್ಲಿ ಎಲ್ಲಾ ಸೀರಿಯಲ್ಗಳು ಕೂಡ ಚೆನ್ನಾಗೇ ಬರ್ತಿದೆ. ಅದರಲ್ಲಿ ಒಂದು ಅಮೃತಧಾರೆ. ಇದರಲ್ಲಿ ಏನು ಮೇಯ್ನ್ ಅಂತ ಹೇಳಿದ್ರೆ, ಇವರು ಯಾವುದೇ ಒಂದು ಸೀನನ್ನ ಜಾಸ್ತಿ ಎಳೆಯೋದಿಲ್ಲ. ಕೆಲವು ಸೀರಿಯಲ್ಗಳ ಮೆಗಾ ಸೀರಿಯಲ್ಗಳ ಥರ ಎಳಿದಾಡೋದಿಲ್ಲ.
ಏನೇನಿದೆ ಅದನ್ನು ಅದದೇ ಎಪಿಸೋಡ್ನಲ್ಲಿ ಮುಗಿಸ್ತಾರೆ ಅಥವಾ ಬೇಗ ಬೇಗ ಅದನ್ನು ಮುಗಿಸ್ತಾರೆ, ಯಾವುದನ್ನು ಎಳ್ದಾಡೋದಿಲ್ಲ. ಅದೊಂದು ಇದರಲ್ಲಿ ಮೇಯ್ನ್ ಎಲ್ಲ ಜನರಿಗೆ ಇಷ್ಟ ಆಗುವಂತಹ ಪಾರ್ಟ್ ಅಂದರೆ ಅದೇ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಏನಂತಂದರೆ serial ತುಂಬ ಚೆನ್ನಾಗಿದೆ. ಲವ್ ಸ್ಟೋರಿ ಇದರಲ್ಲಿ ತುಂಬ ಕ್ಯೂಟ್ ಆಗಿದೆ. ಏನು ಬೇಡದ ವಿಚಾರಗಳು ತುಂಬ ಕಡಿಮೆ ಇದರಲ್ಲಿ. ಸೊ ಹಾಗಾಗಿ ಎಲ್ಲರಿಗೂ ಇಷ್ಟ ಆಗುವಂತಹ serial. ಸೊ ಅದರಲ್ಲಿ ಅಶ್ವಿನಿ ಪಾತ್ರ ಎಲ್ಲಿದ್ದಾರೆ, ಏನು ಕತೆ ಅಂತ ನೋಡಬೇಕಷ್ಟೇ. ಸದ್ಯಕ್ಕಂತೂ ಅವರು ಕಲರ್ಸ್ kannada ದಲ್ಲಿ ಬರ್ತಾ ಇರುವಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ಇದ್ದಾರೆ. ಸೊ ಮುಂದೆ ಏನಾಗ್ತದೆ ಅಂತ ನೋಡಬೇಕು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ದೀರಿ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.